ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಯಾವ ವಿಷಯದ ಬಗ್ಗೆ ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ತಾ ಇದ್ದೇವೆ ಅಂತ ಹೇಳಿದ್ರೆ, ನಾನು ಗಾಂಧಿ ಚಿತ್ರ ನೋಡಿದೆ ಅನ್ನೋ ಒಂದು ಪಾಠದ ವಿಶ್ಲೇಷಣೆಯನ್ನ ನಾವು ನೋಡ್ತಾ ಹೋಗೋಣ. ನಾನು ಗಾಂಧಿ ಚಿತ್ರ ನೋಡಿದೆ ಈ ಒಂದು ಲೇಖನವನ್ನ ದೇವನೂರು ಮಹಾದೇವ ಅವರು ಬರೆದಿರ್ತಕ್ಕಂಥ ಒಂದು ಲೇಖನ. ಯಾವುದರ ಬಗ್ಗೆ ಈ ಲೇಖನ ವಿಷಯವನ್ನ ಒಳಗೊಂಡಿದೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಗಾಂಧಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯವನ್ನ ಒಳಗೊಂಡಿದೆ. ಏನು ಗಾಂಧಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ? ಸೊ ಇಲ್ಲಿ ಗಾಂಧಿ ಅಂತಕ್ಕಂಥ ಒಂದು ಮೂವಿಯನ್ನ ನೈನ್ಟೀನ್ ಏಯ್ಟಿ ಟೂನಲ್ಲಿ ರಿಚರ್ಡ್ ಅಟೆನ್ಬರೋ ಅಂತ ಹೇಳಿ ಒಬ್ಬ ಇಂಗ್ಲಿಷ್ ಫೇಮಸ್ ಡೈರೆಕ್ಟರ್ ಈ ಒಂದು ಗಾಂಧಿ ಅಂತಕ್ಕಂಥ ಒಂದು ಚಿತ್ರವನ್ನು ನಿರ್ಮಾಣ ನಿರ್ದೇಶನವನ್ನ ಮಾಡ್ತಾರೆ. ಈ ಚಿತ್ರದಲ್ಲಿ ಗಾಂಧಿ ಪಾತ್ರವನ್ನ ಬೆನ್ ಕಿಂಗ್ಸ್ಲೆ ಅಂತಕ್ಕಂಥ ಒಬ್ಬ ವ್ಯಕ್ತಿ ಪ್ಲೇ ಮಾಡ್ತಾ ಹೋಗ್ತಾರೆ. ಸೊ ಗಾಂಧಿ ಚಿತ್ರ ಏನಾಗ್ತದೆ, ಏಯ್ಟೀನ್ ನೈಂಟಿ ತ್ರೀ ಇಂದ ಅವರ ಅಸಾಸಿನೇಷನ್ ಏನಾಗತ್ತಲ್ಲ nineteen forty eight in between ಅಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ವಿಚಾರಗಳನ್ನ ಒಳಗೊಂಡಿರ್ತಕ್ಕಂತಹ ಒಂದು ವಿಷಯವನ್ನ ಒಳಗೊಂಡು ಈ ಚಿತ್ರ ನಿರ್ಮಾಣ ಆಗ್ತದೆ. ಅದು ಪೂರ್ತಿಯಾಗಿ ಯಾರ ಮೇಲೆ ಬೇಸ್ ಆಗಿರುತ್ತೆ ಅಂತ ಹೇಳಿದ್ರೆ ಗಾಂಧಿ ಮೇಲೆ ಬೇಸ್ ಆಗಿರುತ್ತೆ. ಸೊ ಈ ಗಾಂಧಿ ಮೇಲೆ ಬೇಸ್ ಆಗಿರೋದ್ರಿಂದ ಈ ಗಾಂಧಿಯನ್ನ ಬಿಟ್ಟು ಸ್ವಾತಂತ್ರ್ಯ ಹೋರಾಟ ಆಗ್ಲಿ ಅಥವಾ ಮತ್ತಿತರ ಯಾವುದನ್ನೂ ಕೂಡ ನಾವು ನೆನಪು ಮಾಡ್ಕೊಳಕ್ ಆಗೋದೂ ಇಲ್ಲ. ಹಾಗಾದ್ರೆ ಬರೀ ಗಾಂಧಿ ಮಾತ್ರನೇ ಸ್ವಾತಂತ್ರ್ಯ ಹೋರಾಟಕ್ಕೆ ತಮ್ಮ ಕೊಡುಗೆಯನ್ನು ಕೊಟ್ರ ಅನ್ನೋ ಅವರೊಬ್ರೇನಾ ಅನ್ನೋ ಒಂದು ಯೋಚನೆನೂ ಕೂಡ ನಮ್ಮ ಗಾಂಧಿ ಒಬ್ರೇನೆ ಸ್ವಾತಂತ್ರ್ಯ ಹೋರಾಟಕ್ಕೆ ದುಡಿದಿದ್ದ ಅನ್ನೋ ಹಿನ್ನೆಲೆಯಲ್ಲೂ ಕೂಡ ನಾವು ಈ ಚಿತ್ರವನ್ನು ನೋಡ್ಬೇಕಾಗ್ತದೆ. ಅದಕ್ಕೆ ಅದಕ್ಕೆ ಇಲ್ಲಿ ಬಂದಿರತಕ್ಕಂತಹ ಸಂಘಟನೆಗಳು ಕೂಡ ಈ ಗಾಂಧಿ ಚಿತ್ರವನ್ನ ವಿರೋಧ ಮಾಡ್ತಾ ಹೋಗ್ತವೆ. ಸೊ ಅಲ್ಲಿ ಗಾಂಧಿಯನ್ನ ಪ್ರಮುಖವಾಗಿಟ್ಕೊಂಡು ಬೇರೆ ಸ್ವಾತಂತ್ರ್ಯ ಹೋರಾಟದಲ್ಲಾಗ್ಲಿ ಅಥವಾ ಸಮಾಜವನ್ನ ಉದ್ಧಾರವನ್ನ ಮಾಡ್ತಕ್ಕಂಥ ವರ್ಗದಿಂದ ಬಂದವರಾಗ್ಲಿ ಅವ್ರು ಯಾರನ್ನೂ ಕೂಡ ಈ ಚಿತ್ರದಲ್ಲಿ ಸರಿಯಾಗಿ ಬಿತ್ತರಣೆಯನ್ನ ಮಾಡಿಲ್ಲ. ಸೊ ಆದ್ರಿಂದ ನಾವ್ಯಾಕೆ ಅದನ್ನ ನೋಡ್ಬೇಕು? ಸೊ ಆ ಹಿನ್ನೆಲೆಯಲ್ಲೂ ಕೂಡ ಈ ಚಿತ್ರವನ್ನ ವಿರೋಧ ಮಾಡ್ತಕ್ಕಂತಹ ಕೆಲವೊಂದು ವ್ಯಕ್ತಿಗಳಾಗ್ಲಿ, ಗುಂಪುಗಳಾಗ್ಲಿ ಅಥವಾ ಸಂಘಟನೆಗಳಾಗ್ಲಿ ಮಾಡ್ತಾ ಹೋಗ್ತವೆ. ಆದ್ರೆ ಈ ಒಂದು ಲೇಖನ ಸೊ ಈ ಒಂದು ಲೇಖನವನ್ನು ಬರೆದಿರ್ತಕ್ಕಂತಹ ದೇವನೂರು ಮಹಾದೇವ ಅವರು ನೈನ್ಟೀನ್ ಏಯ್ಟಿ ಟೂ ನಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಗಾಂಧಿ ಮೂವಿಯನ್ನ ನೋಡ್ಕೊಂಡು ಬರ್ತಾರೆ. ಆದ್ರೆ ಈ ಮೂವಿ ಬಿಡುಗಡೆ ಆಗಿ ಬಂದು ಎಲ್ಲ ಕಡೆ ಓಡ್ತಾ ಇರಬೇಕಾದಾಗ ಕೆಲವು ಸ ದಲಿತ ಸಂಘರ್ಷ ಸಮಿತಿ ಅಂತಕ್ಕಂತಹ ಒಂದು ಸಮಿತಿ ಏನ್ ಮಾಡುತ್ತೆ, ಇದನ್ನ ಬಹಿಷ್ಕಾರ ಮಾಡುತ್ತೆ, ಯಾರು ಕೂಡ ನೋಡಬಾರ್ದು ಅಂತಾನು ಕೂಡ ಹೇಳುತ್ತೆ. ಸೊ ಆದ್ರೂ ಪರವಾಗಿಲ್ಲ, ಯಾರು ಏನ್ ಮಾಡ್ಕೊಂಡ್ರು ನನಗೇನು, ನಾನು ಗಾಂಧಿ ಚಿತ್ರವನ್ನ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೋಗಿ ಆ ಗಾಂಧಿ ಚಿತ್ರವನ್ನ ನೋಡ್ಕೊಂಡು ಬರ್ತಾರೆ. ಅದಕ್ಕೆ ಅವರ ಏನು ತಮ್ಮ ಅಭಿಪ್ರಾಯಗಳಿದೆಯಲ್ಲ, ಅಭಿಪ್ರಾಯವನ್ನ ಅಕ್ಷರ ರೂಪದಲ್ಲಿ ಕೊಡ್ತಾ ಹೋಗ್ತಾರೆ. ಸೊ ಹಾಗೆ ಬೇರೆಯವ್ರಿಗೂ ಕೂಡ ಏನಾಗುತ್ತೆ, ನಾನು ನೋಡಿದ್ದೀನಿ ಅಂತ ಹೇಳ ನೋಡಿದ್ದೀನಿ, ಸೊ ನೋಡಿರೋದ್ರಿಂದ ನನ್ನ ಅಭಿಪ್ರಾಯಗಳನ್ನ ನಾನಿಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾ ಇದ್ದೀನಿ ಅನ್ನೋದನ್ನ ಅವರು ಹೇಳ್ತಾ ಹೋಗ್ತಾರೆ.
ಸೊ ಇಲ್ಲಿ ಬಹಿಷ್ಕಾರಕ್ಕೆ ನಾನು ಯಾವತ್ತೂ ಕೂಡ ಯೋಚನೆ ಮಾಡಿರ್ಲಿಲ್ಲ. ಸೊ ಯೋಚನೆ ಮಾಡಿಲ್ಲ ಅಂತ ಹೇಳಿದ್ರೆ ಸಂಘಟನೆ ಮಾಡಿರ್ಬೋದು, ಬಟ್ ನಾನು ಮಾತ್ರ ಯಾವತ್ತೂ ಕೂಡ ಗಾಂಧಿ ಚಿತ್ರವನ್ನ ವಿರೋಧ ಮಾಡಲಿಲ್ಲ. ಸೊ ಹಾಗೆ ನಮ್ಮಲ್ಲೂ ಇರ್ತಕ್ಕಂತಹ ಕೆಲವೊಬ್ಬರು ವ್ಯಕ್ತಿಗಳು ಏನ್ ಮಾಡ್ತಾರೆ, ಬೆಂಗಳೂರಿನಲ್ಲಿ ಎರಡು ಸಲ ಮೂರು ಸಲ ನೋಡ್ಕೊಂಡ್ಬಂದು ಈ ಸಂಘಟನೆ ಒಳಗಡೆ ಇರ್ತಾರೆ. ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ, ಕೆಲವ್ರಿಗೆ ಇಷ್ಟ ಆಗತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಇಷ್ಟ ಆಗೋರು ಹೋಗಿ ನೋಡ್ಕೊಂಡು ಬಂದು ಇರ್ತಾರೆ. ಸೊ ಹಂಗೆ ಮೈಸೂರಲ್ಲೂ ಕೂಡ ಏನಾಗತ್ತೆ, ಗಾಂಧಿ ಚಿತ್ರವನ್ನ ಆ ಪ್ರದರ್ಶನವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೀನಿವಾಸ್ ಪ್ರಸಾದ್ ಅವರೇ ರಾಮಸ್ವಾಮಿ ಮೊದಲೇ ಟಾಕೀಸ್ ಮಾಲೀಕನನ್ನ ನಡುಗಿಸ್ಬಿಟ್ಟು, ಸೊ ಈ ಒಂದು ಚಿತ್ರವನ್ನ ನೀವಿಲ್ಲಿ ಹಾಕಬಾರ್ದು, ಸೊ ಹಾಕಬಾರ್ದು. ಅದರ ಜೊತೆಗೆ ಅಲ್ಲಿ ಬಂದಿರತಕ್ಕಂಥ ರಾಮಸ್ವಾಮಿ ಅಂತಕ್ಕಂಥ ವ್ಯಕ್ತಿ ಏನಾದ್ರೂ ನಾಳೆ ದಿನ ಈ ಒಂದು ಥಿಯೇಟರ್ ಅನ್ನ ಹೊಡೆದಾಕ್ಬಿಡ್ತಾರೋ ಅಥವಾ ಅವರೆಲ್ಲ ಗುಂಪನ್ನ ಕಟ್ಕೊಂಡ್ಬಂದ್ಬಿಟ್ಟು ಏನಾದ್ರೂ ಮಾಡ್ಬಿಡ್ತಾರೋ ಅನ್ನೋ ಆತಂಕನೂ ಕೂಡ ಅವರಲ್ಲಿತ್ತು. ಅದ್ರ ಜೊತೆಗೆ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಕೃಷ್ಣಪ್ಪನವರು ಕೂಡ ಆ ಟೈಮಲ್ಲಿ ಇದ್ರು, ಮೈಸೂರಲ್ಲಿದ್ರು. ಸೊ ಅದಕ್ಕೆ ಒಂದು ಯೋಚನೆ ಮಾಡಿದಾಗ ಈ ತರ ನಾನು ಫಿಲಮನ್ನ ಹಾಕಿದಾಗ ಈ ಒಂದು ಥಿಯೇಟರ್ನ ಹೊಡೆದಾಕ್ಬಿಟ್ರೆ ಹೇಗಿರ್ತದ ಪರಿಸ್ಥಿತಿ ಅನ್ನೋದಕ್ಕೊಂದು ಉದಾಹರಣೆಯನ್ನು ಕೊಡ್ತಾರೆ. ಚೆನ್ನೈ ಅಥವಾ ಆಂಧ್ರದಲ್ಲಿ ಏನಾದರೂ ಮೂವಿಗಳನ್ನ ಹಾಕಿದ್ದಾಗ ಅದು ಇಷ್ಟ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವ್ರೇನ್ ಮಾಡ್ಬಿಟ್ಟಿದ್ರು, ಯಾವುದೋ ಒಂದು ಸಂದರ್ಭದಲ್ಲಿ ಹಾವನ್ನೇ ಒಳಗಡೆ ತಂದ್ಬಿಟ್ಬಿಟ್ಟಿದ್ರು. ಆ ಥರ ಏನಾದರೂ ನಮ್ಮಲ್ಲಿ ಅನಾಹುತವನ್ನ ಉಂಟು ಮಾಡ್ಬಿಡ್ತಾರೋ ಅನ್ನೋ ಒಂದು ಭಯಕ್ಕೂ ಕೂಡ ಅವ್ರು ಏನ್ ಮಾಡ್ತಾ ಇದ್ರು, ಯೋಚನೆ ಮಾಡ್ತಾ ಹೋಗ್ತಾ ಇದ್ರು. ಏನ್ ಬೇಕಾದ್ರೂ ಆಗ್ಲಿ, ಹೇಗ್ ಬೇಕಾದ್ರೂ ಆಗ್ಲಿ, ಸೊ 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 ಇಲ್ಲೂ ಕೂಡ ಗಲಾಟೆ ಅಥವಾ ಪ್ರತಿಭಟನೆ ಅನ್ನೋದು ನಡೀತದಲ್ವಾ ಅಂತ ಅಂದ್ಬಿಟ್ಟು ಅವ್ರು ಯೋಚನೆ ಮಾಡ್ಕೊಂಡು ಸುಮ್ಮನೆ ಇರ್ತಾರೆ. ಅದೇ ಟೈಮ್ಗೆ ಆ ರಾಮಸ್ವಾಮಿ ಬಳಿ ಬಂದು ಟ್ಯಾಕ್ಸ್ಗೆ ಏನೂ ಕೂಡ ನೀವು ಜಖಂ ಮಾಡಬೇಡ್ರಿ, ಅಂಬೇಡ್ಕರ್ ಇಲ್ಲದೆ ಗಾಂಧಿ ಯಾವತ್ತಿಗೂ ಕೂಡ ಅಪೂರ್ಣ, ಸೊ ಗಾಂಧಿ ಅಂಬೇಡ್ಕರ್ ಇಲ್ಲ ಅಂದ್ರೂ ಕೂಡ ಅಪೂರ್ಣ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಮುಂದಾಗ್ತಾ ಹೋಗ್ತಾರೆ. ಅದಾದ್ಮೇಲೆ ಗಾಂಧಿ ಈ ಮೂವಿ ಒಳಗಡೆ ಏನಾಗಿದೆ ಅಂತ ಹೇಳಿದ್ರೆ, ಗಾಂಧಿಯನ್ನೇ ಫುಲ್ಲಿ ಫೋಕಸ್ಡ್ ಆಗಿ ತೆಗೆದಿರ್ತಕ್ಕಂಥ ಒಂದು ಮೂವಿ ಅವಾಗಲೇ ಹೇಳ್ದಾಗ. ಸೊ ಅದಕ್ಕೆ ಗಾಂಧಿ ಅಲ್ಲಿ ಪಾತ್ರವನ್ನು ಮಾಡಿದ್ದಾನ ಇಲ್ಲ ನಾನೇ ಆ ಗಾಂಧಿ ಅಂತ ಅನ್ಕೊಂಡು ಕಿಂಗ್ಸ್ಲೆ ಏನ್ ಮಾಡ್ಯಾನೆ, ಆಕ್ಟ್ ಮಾಡ್ತಾ ಹೋಗ್ತೀನಿ, ಆಕ್ಟ್ ಅಲ್ಲ ನಾನೇ ಗಾಂಧಿ ಅಂತ ನಡ್ಕೊಂಡು ಹೋಗ್ತೀನಿ ಅದ್ರಲ್ಲಿ. ಸೊ ಹಾಗೆ ಗಾಂಧಿ ಅನ್ನ ಅನುಯಾಯಿಗಳಾಗಿರ್ತಕ್ಕಂಥ ನೆಹರು ಆಗ್ಲಿ, ಪಟೇಲ್ ಆಗ್ಲಿ, ಅವರನ್ನೆಲ್ಲರನ್ನು ಕೂಡ ತುಂಬಾ ದೊಡ್ಡ ಮಟ್ಟಕ್ಕೆ ಏನು ತೋರ್ಸಕ್ ಹೋಗ್ತಾ ಇಲ್ಲ. ಅದಾದ ಮೇಲೆ ಜಿನ್ನಾ ಆಗ್ಲಿ, ಅಂಬೇಡ್ಕರ್ ಆಗ್ಲಿ, ಇವರನ್ನು ಕೂಡ ಒಂದು ತಕ್ಕ ಮಟ್ಟಿಗೆ ಅವರು ತೋರ್ಸೂ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಅಂಬೇಡ್ಕರ್ ಅವರನ್ನ ಇದ್ರ ಒಳಗಡೆ ಎಲ್ಲೂ ಕೂಡ ಕಂಡು ಬಂದಿಲ್ಲ. ಸೊ ಹಾಗೆ ಗಾಂಧಿ ಕಾಲದಲ್ಲಿ ಮುಖ್ಯರಾಗಿರ್ತಕ್ಕಂಥ ವಿನೋಬ, ಅತಿ ಮುಖ್ಯವಾಗಿ ನಾವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸುಭಾಷ್ ಚಂದ್ರ ಬೋಸ್ ಆಗಲಿ, ಇವರನ್ನೂ ಕೂಡ ನಾವು ಸ್ವಾತಂತ್ರ್ಯ ಹೋರಾಟದಲ್ಲಿ ಅತಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವ್ಯಕ್ತಿ ಲೋಹಿಯಾ. ಈ ಪಾತ್ರಗಳು ಎಲ್ಲೂ ಕೂಡ ಆ ಮೂವಿ ಒಳಗಡೆ ಬಂದಿಲ್ಲ. ಅದಕ್ಕೆ ಹೇಳಿದ್ದು ಗಾಂಧಿ ಪೂರ್ಣ ಪ್ರಮಾಣವಾಗಿ ಗಾಂಧಿಯನ್ನೇ ಬೇಸ್ ಮಾಡ್ಕೊಂಡು ತೆಗ್ದಿದೆ ಹೊರತು ಅವರ ಸುತ್ತಮುತ್ತ ಇರತಕ್ಕಂಥ ಇನ್ನು ಮಹಾನ್ ನಾಯಕರುಗಳು, ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿರ್ತಕ್ಕಂಥ ಮಹಾನ್ ನಾಯಕರು ಅಂತ ಏನು ಕರೆದು ಕರಿತೀವಲ್ವಾ, ಅವರನ್ನ ಈ ಮೂವಿ ಒಳಗಡೆ ತೋರಿಸಿಲ್ಲ ಅನ್ನೋ ಒಂದು ಹಿನ್ನೆಲೆ.
ಅದಾದ ಮೇಲೆ ಸೊ ಗಾಂಧಿ ಏನ್ ಮಾಡ್ತಾರೆ, ಸಾಮಾಜಿಕವಾಗಿ ಕೆಳಸ್ತರದತ್ತ ಗಾಂಧಿ ಚಲಿಸ್ತಾ ಹೋಗ್ತಾರೆ. ಯಾಕೆ? ಸೊ ಅದಾದ ಮೇಲೆ ಯಾವಾಗ ಸೆಲ್ಫ್ ಮೂಮೆಂಟ್ ಅಂತ ಹೇಳಿ ಸ್ಟಾ ಸ್ಟಾರ್ಟ್ ಮಾಡ್ಕೊಳ್ತಾರಲ್ಲ, ಅವಾಗ ಏನ್ ಮಾಡ್ತಾರೆ, ಹರಿಜನರ ಕಡೆಗೆ ಮುಖವನ್ನ ಮಾಡ್ತಾರೆ. ಅವರನ್ನು ಕೂಡ ಸಮಾಜದಲ್ಲಿ ಒಂದು ಮುಖ್ಯ ವಾಹಿನಿಗೆ ತರಬೇಕು ಅಂತ ಹೇಳಿ ಅವರ ಕಡೆಗೂ ಕೂಡ ಅವರು ಗಮನವನ್ನ ಕೊಡ್ತಾ ಹೋಗ್ತಾರೆ. ಸೊ ಅದೇ ರೀತಿ ಅಂಬೇಡ್ಕರ್ ಕೂಡ ಏನ್ ಮಾಡ್ತಾ ಇರ್ತಾರೆ, ಅದೇ ಒಂದು ಸಮುದಾಯವನ್ನ ಮೇಲೆತ್ತಬೇಕು ಅಂತಾನು ಕೂಡ ಅವರು ಏನ್ ಮಾಡಿರ್ತಾರೆ, ಆ ತುಂಬಾ ದೊಡ್ಡ ಮಟ್ಟದಲ್ಲಿ ಓದ್ಕೊಂಡು ಅವರ ಪರವಾಗಿಯೇ ಹೋರಾಟಗಳನ್ನ ಮಾಡ್ಕೊಂಡು ಕೂಡ ಅವರು ಬಂದಿರ್ತಾರೆ. ಸೊ ಹಾಗೆ ಗಾಂಧಿ ಮತ್ತೆ ಅಂಬೇಡ್ಕರ್ ಒಂದು ಕಂ ಆ ಒಂದು ಕಡೆ ನಾವು ನೋಡ್ತೀವಿ ಅಂತ ಹೇಳಿದ್ರೆ ಇಬ್ರು ಕೂಡ ಒಂದೇ ಆಶಯವನ್ನ, ಅಂದ್ರೆ ಈ ವಿಚಾರದಲ್ಲಿ ಸಮಾಜದ ಉದ್ಧಾರದ ವಿಷ ವಿಚಾರವಾಗಿ ಅವರಿಬ್ರದ್ದು ಒಂದೇ ರೀತಿಯಾಗಿರ್ತಕ್ಕಂಥ ಆಶಯವನ್ನ ನಾವು ಇಲ್ಲಿ ಕಾಣ್ತಾ ಹೋಗ್ಬೋದು. ಅದಾದ್ಮೇಲೆ ನಮ್ಗೆ ಮುಂದಕ್ಕೆ ನಾವು ಹೋಗ್ತೀವಿ. ಸೊ ಮುಂದಕ್ಕೆ ನಾವು ಹೋದ ಮೇಲೆ ಗಾಂಧಿ ಯಾವುದೋ ಒಂದು ಕೇಸಿಗೆ ಸಂಬಂಧಪಟ್ಟ ಹಾಗೆ ದಕ್ಷಿಣ ಆಫ್ರಿಕಾಗೆ ಹೋಗ್ತಾರೆ. ಅವ್ರ ಹತ್ರ ಫಸ್ಟ್ ಕ್ಲಾಸ್ ಕಂಪಾರ್ಟ್ಮೆಂಟ್ ಟಿಕೆಟ್ ಇದ್ರೂ ಕೂಡ ಅಲ್ಲಿರ್ತಕ್ಕಂಥ ಒಬ್ಬ ಬಿಳಿ ಪೊಲೀಸ್ ಏನ್ ಮಾಡ್ತಾನೆ, ಅವನನ್ನ ಆ ಕಂಪಾರ್ಟ್ಮೆಂಟ್ ಇಂದ ಹೊರಗಡೆ ಹಾಕ್ತಾನೆ. ಸೊ ನನ್ನಂತಹ ಕಪ್ಪು ಜನಕ್ಕೆ ಇಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿ ಇದೆ ಅನ್ನೋದನ್ನ ಅವರು ಅರ್ಥ ಮಾಡಿಕೊಂಡು ಇದರ ವಿರುದ್ಧವಾಗಿ ಅವರು ಹೋರಾಟವನ್ನ ಮಾಡೋದಕ್ಕೆ ಮುಂದಾಗ್ತಾ ಹೋಗ್ತಾರೆ. ಸೊ ಅಲ್ಲಿಂದ ಅಂದ್ರೆ ಒಂದು ಸ್ಪಾರ್ಕ್ ಬೇಕಾಗಿರುತ್ತೆ. ಸೊ ಯಾವುದೇ ಒಬ್ಬ ವ್ಯಕ್ತಿ ಏನಾದ್ರೂ ಒಂದು ದೊಡ್ಡ ಸಾಧನೆಗೆ ಹೋಗ್ತಾನೆ ಅಂತ ಹೇಳಿದಾಗ, ಅಥವಾ ಸಾಧನೆ ಅಲ್ಲ, ಒಂದು ಹೋರಾಟ ಆಗ್ಲಿ, ಚಳುವಳಿ ಆಗ್ಲಿ, ಅಥವಾ ಏನೋ ಒಂದು ಹೊಸದನ್ನ ಮಾಡ್ತಾನೆ ಅಂತ ಹೇಳಿದ್ರೆ ಅವನಿಗೊಂದು ಸ್ಪಾರ್ಕ್ ಬೇಕಾಗತ್ತೆ. ಆ ಸ್ಪಾರ್ಕ್ ಎಲ್ಲಿ ಸಿಗತ್ತೆ ಅಂತ ಹೇಳಿದ್ರೆ ಆ ಒಂದು ಟ್ರೈನಿಂದ ಹೊರಗಡೆ ಹಾಕಿರ್ತಕ್ಕಂಥದ್ದು. ಸೊ ಅಲ್ಲಿಂದ ಅವನು ಮಹಾತ್ಮನಾಗಿ ಬೆಳ್ಕೊಳ್ತಾ ಹೋಗ್ತಾನೆ. ಸೊ ಅದರ ಜೊತೆಗೆ ಏನ್ ಮಾಡ್ತಾ ಹೋಗ್ತಾರೆ, ಮೋಹನ್ ದಾಸ್ ಮಹಾತ್ಮ ಗಾಂಧಿಯಾಗಿ ಪರಿವರ್ತನೆಗೊಳ್ಳುವುದಾದರೆ ದೇಹ ಪೂರ್ತಿಯಾಗಿ ಜೀವನ ಪೂರ್ತಿ ಅವಮಾನದಿಂದಲೇ ಮಾಡಲ್ಪಟ್ಟ ಅಸ್ಪೃಶ್ಯ ಬೆಳೆದರೆ ಅದೆಷ್ಟು ಎತ್ತರಕ್ಕೆ ಬೆಳೆಯಬಹುದೆಂದು ನಂದೊಂದು ಊಹೆ. ಅಂದ್ರೆ ಗಾಂಧಿ ಅಪ್ಪರ್ ಕ್ಲಾಸಲ್ಲಿ ಬೆಳೆದಿರ್ತಕ್ಕಂಥವ್ರು. ಸೊ ಆದ್ರೆ ಗಾಂಧಿ ಅಪ್ಪರ್ ಕ್ಲಾಸಲ್ಲಿ ಬೆಳೆದಿದ್ರು ಕೂಡ ತನ್ನನ್ನು ತಾನು ಒಬ್ಬ ಸಾಮಾನ್ಯ ಮನುಷ್ಯನನ್ನಾಗಿ ಬಿಂಬಿಸ್ಕೊಂಡು, ಅಥವಾ ಬಿಂಬಿಸ್ಕೊಂಡು ಅನ್ನೋದಕ್ಕಿಂತ ಸಾಮಾನ್ಯ ಮನುಷ್ಯನಾಗಿಯೇ ಒಂದು ಎತ್ತರದ ಮಟ್ಟಕ್ಕೆ ಬೆಳ್ಕೊಂಡು ಹೋಗಿರ್ತಕ್ಕಂಥ ಒಂದು ರೀತಿಯನ್ನು ಕೂಡ ನಾವಲ್ಲಿ ನೋಡ್ತಾ ಹೋಗ್ಬೋದು. ಅದಾದ್ಮೇಲೆ ಗಾಂಧಿ ನಮ್ಗೆ ಯಾಕೆ ಮುಖ್ಯ ಆಗ್ತಾರೆ ಅಂತ ಹೇಳಿದ್ರೆ, ನಾನೊಬ್ಬ ಮನುಷ್ಯ ಹೇಗಿದ್ದೀನೋ ಅದೇ ರೀತಿ ನನ್ನ ಎದುರುಗಡೆ ಇರ್ತಕ್ಕಂಥವನನ್ನು ಕೂಡ ಮನುಷ್ಯ ಅನ್ನೋ ಒಂದು ರೂಪದಲ್ಲಿ ಅವರು ಬಿಂಬಿಸ್ತಾರೆ, ಅಥವಾ ಮನುಷ್ಯನೇ ಆಗಿದ್ದಾನೆ ಅಂತ ಹೇಳಿ ಯೋಚನೆ ಮಾಡ್ತೀವಿ. ಈಗ ನಾವೇನ್ ಮಾಡ್ತೀವಿ, ನಾವು ಆರ ಈಗ ನಾನೊಬ್ಬ ಮನುಷ್ಯ ಅಂತ ಹೇಳಿದ್ರೆ ನನ್ನ ಎದುರುಗಡೆ ಇರ್ತಕ್ಕಂಥವನ್ನ ಮನುಷ್ಯ ಅಂತ ನಾನು ಟ್ರೀಟ್ ಮಾಡಕ್ ಹೋಗಲ್ಲ. ಕೆಲವು ಸಂದರ್ಭದಲ್ಲಿ ಕೋಪ ಬಂದಿದೆ ಅಂತ ಹೇಳಿದ್ರೆ ಅವನನ್ನು ಹೇಗ್ ಬೇಕಾದ್ರೂ ಹಾಗೆ.
ಯಾವುದೇ ಒಬ್ಬ ಅಸ್ಪೃಶ್ಯ ವ್ಯಕ್ತಿಯನ್ನು ಕೂಡ ಇಲ್ಲಿ ಏನ್ ಮಾಡ್ತಾರೆ ಅವರು, ತನ್ನಂತೆ ಸಾಮಾನ್ಯವಾಗಿರ್ತಕ್ಕಂಥ ಮನುಷ್ಯ ಅಂತ ಹೇಳಿ ಅವರು ತೋರ್ಪಡಿಸ್ತಾ ಹೋಗ್ತಾರೆ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಬ್ಬ ಮನುಷ್ಯನನ್ನಾಗಿ ನಾನು ನೋಡ್ತೀನಿ ಅಂತ ಹೇಳಿದ್ರೆ ನನ್ನಲ್ಲಿ ಏನಿರ್ಬೇಕು, ಸಹನೆ ಇರಬೇಕು, ದೃಢತೆ ಇರಬೇಕು, ಅಹಿಂಸೆ, ಇವೆಲ್ಲವೂ ನನ್ನ ಹತ್ರ ಇದ್ದಾಗ ನನ್ನ ಎದುರುಗಡೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಕೂಡ ನಾನೇನಾಗಿ ನೋಡ್ಬೋದು, ಒಬ್ಬ ಮನುಷ್ಯನನ್ನಾಗಿ ನೋಡೋದಕ್ಕೆ ಸಾಧ್ಯತೆ ಇದೆ. ಸೊ ಅಂತಹ ಒಬ್ಬ ಮನುಷ್ಯತ್ವವನ್ನ ಅಥವಾ ಅಹಿಂಸತ್ವವನ್ನ ಒಳಗೊಂಡಿರ್ತಕ್ಕಂತಹ ವ್ಯಕ್ತಿ ಎಲ್ಲರಲ್ಲೂ ಕೂಡ ಮಾನವನನ್ನ ಕಾಣೋದಕ್ಕೆ ಸಾಧ್ಯತೆ ಇರತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲೂ ಕೂಡ ಮಾನವನನ್ನ ಕಾಣೋದಕ್ಕೆ ಸಾಧ್ಯತೆನೇ ಇಲ್ಲ. ಅದಾದ್ಮೇಲೆ ಗಾಂಧಿ ಏನ್ ಮಾಡ್ತಾರೆ, ದಕ್ಷಿಣ ಆಫ್ರಿಕಾಯಿಂದ ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದು ಅಲ್ಲಿ ಸೂಟುದಾರಿಯಾಗಿ ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದಾಗ ಒಂದು ಸೊ ಭಾರತಕ್ಕೆ ಅವನು ಸೂಟುದಾರಿಯಾಗಿ ಮತ್ತೆ ತಲೆಗೆ ಪೇಟವನ್ನು ಹಾಕೊಂಡು ಗುಜರಾತಿನ ಒಬ್ಬ ವ್ಯಕ್ತಿಯಾಗಿ ಭಾರತಕ್ಕೆ ಬಂದಾಗ ಅವರು ಮೊದಲನೇ ದರ್ಜೆಯ ಭಾರತೀಯನಾಗಿ ಗಾಂಧಿ ಕಾಣ್ಕೊಳ್ತಾನೆ. ಸೊ ಅಲ್ಲಿ ಟ್ರೈನನ್ನು ಇಳಿತಾನೆ. ಟ್ರೈನನ್ನು ಇಳಿದ ಮೇಲೆ ಅಲ್ಲೇ ದೂರದಲ್ಲಿ ಯಾವುದೋ ಒಂದು ಸ್ತ್ರೀ ಏನ್ ಮಾಡ್ತಾ ಇರ್ತಾಳೆ, ತನ್ನ ಬಟ್ಟೆಯನ್ನು ಒಕ್ಕೊಳ್ತಾ ಇರ್ತಾಳೆ. ಅವಾಗ ಅದನ್ನ ನೋಡಿ ತನ್ನ ತಲೆಯಲ್ಲಿರ್ತಕ್ಕಂಥ ಪೇಟವಾದ ಪೇಟವನ್ನ ಬಿಚ್ಚಿ ಆ ಹೆಣ್ಮಗಳು ಕೊಡೋದ್ರ ಮೂಲಕವಾಗಿ ಎರಡನೇ ದರ್ಜೆಯ ಗಾಂಧಿ ಆಗ್ತಾನೆ. ಇನ್ನು ಮೂರನೇ ದರ್ಜೆಯ ಆ ಗಾಂಧಿ ಯಾವಾಗ ಆಗ್ತಾನೆ ಅಂತ ಹೇಳಿದ್ರೆ ಚಂಪಾರಣ್ನಲ್ಲಿ ಅವನು ತನ್ನ ದೇಹವನ್ನ ಮುಚ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗಿರ್ತ ಬೇಕಾಗಿರುತ್ತೋ ಅಷ್ಟನ್ನ ಇಟ್ಕೊಂಡು ಇನ್ನ ದೇಹವನ್ನ ಪೂರ್ತಿ ಆ ವಿವಸ್ತ್ರನಾಗ್ತಾನಲ್ಲ, ಅಲ್ಲಿ ಭಾರತೀಯ ಮೂರನೇ ಭಾರತೀಯನಾಗಿ ನಮಗೆ ಗಾಂಧಿ ಗೋಚರ ಆಗ್ತಾ ಹೋಗ್ತಾನೆ. ಅಂದ್ರೆ ಗಾಂಧಿ ಹಂತ ಹಂತವಾಗಿ ಸಾಮಾನ್ಯರ ಜನರ ನಡುವೆ ಹೇಗೆ ಬೆಳೆಯೋದಕ್ಕೆ ಸಾಧ್ಯತೆ ಆಯಿತು ಅನ್ನೋದನ್ನ ನಾವು ಆ ಒಂದು ಆ ಚಿತ್ರಣಗಳ ಮೂಲಕವಾಗಿ ಕಾಣ್ಕೊಳ್ತಾ ಹೋಗ್ಬೋದು. ಸೊ ಹೀಗೆ ಗಾಂಧಿ ಬದಲಾವಣೆಯನ್ನ ಒಳಪಡ್ತಾ ಹೋಗ್ತಾ ಇದ್ದ ಹಾಗೆ ಗಾಂಧಿ ಏನ್ ಮಾಡ್ತಾರೆ, ಪಾಕಿಸ್ತಾನದ ಅಂದ್ರೆ ಭಾರತ ಮತ್ತೆ ಪಾಕಿಸ್ತಾನ ಎರಡೂ ವಿಭಾಗ ಆಗಬಾರ್ದು ಅಂತ ಹೇಳಿ ಮಾತಾಡಿರ್ತಾರೆ. ಸೊ ಆದ್ರೆ ಕೊನೆ ಕೊನೆಗೆ ಅವರ ಮೇಲೆ ಬಿದ್ದಿರತಕ್ಕಂಥ ಪ್ರೆಷರ್ನ ಮೂಲಕವಾಗಿ ಗಾಂಧಿ ಏನ್ ಮಾಡ್ತಾರೆ, ಗಾಂಧಿ ಅದಕ್ಕೆ ಅಂದ್ರೆ ಎರಡು ದೇಶಗಳ ನಿಯಮಕ್ಕೆ ಒಪ್ಕೊಳ್ಬೇಕಾಗತ್ತೆ. ಅದಾದ ಮೇಲೆ ಇನ್ನೊಂದು ಮಾತು ಏನ್ ಬರುತ್ತೆ ಅಂತ ಹೇಳಿದ್ರೆ, ಗಾಂಧಿ ಅಸನಾಗಿ ನಾನು ಈ ಜನ್ಮದಲ್ಲಿ ಹುಟ್ಟೋ ಮುಂದಿನ ಯಾವ್ದಾದ್ರು ಒಂದು ಜನ್ಮದಲ್ಲಿ ನಾನು ಹುಡ್ತೀನಿ. ಈ ಎರಡು ಇನ್ಸಿಡೆಂಟ್ಗಳು ಅವನನ್ನ ಕ್ರಿಸ್ತನ ಮಟ್ಟಕ್ಕೆ ಏರಿಸ್ತಾ ಇದ್ವು. ಈಗ ಗಾಂಧಿ ತಾನು ಒಪ್ಕೊಂಡಿದ್ದ ಹಾಗೆ ಅಂದ್ರೆ ಒಂದೇ ದೇಶ ಸಿದ್ಧಾಂತವನ್ನ ಹೇಗೆ ಒಪ್ಕೊಂಡಿದ್ರು ಅದನ್ನೇ ಪೂರ್ತಿಯಾಗಿ ಅವರು ಕೊನೆವರೆಗೂ ದೇಶ ಇಬ್ಬಾಗ ಆಗ್ದಲೇ ಆಗಿತ್ತು ಅಂತ ಹೇಳಿದ್ರೆ, ನಾವು ಕ್ರಿಸ್ತನನ್ನಾಗಿ ಅಂದ್ರೆ ಇಡೀ ಪ್ರಪಂಚ ಕ್ರಿಸ್ತನನ್ನ ಹೇಗೆ ದೇವರು ಅಂತ ಒಪ್ಕೊಳ್ತೋ ಹಾಗೆ ಭಾರತವೂ ಕೂಡ ಗಾಂಧಿಯನ್ನ ಆ ಕ್ರಿಸ್ತನನ್ನಾಗೆ ನೋಡ್ತಾ ಇತ್ತು ಅಥವಾ ಗಾಂಧಿಯನ್ನ ದೇವರಾಗಿ ನೋಡ್ಬಿಡ್ತಾ ಇತ್ತು. ಅದೇ ಪ್ರಕಾರವಾಗಿ ಅಸ್ಪೃಶ್ಯತನ ಅನ್ನೋದು ಇವಾಗ ಬೇಡ, ನನಗೆ ಮುಂದಿನ ಜನ್ಮಕ್ಕೆ ಬೇಕು ಅಂತ ಹೇಳಿದ್ರಲ್ಲ, ಇಲ್ಲೂ ಕೂಡ ಅಂದ್ರೆ ಇದೆಲ್ಲವನ್ನು ಕೂಡ ಯಾರು ಹೇಳ್ತಾರೆ ಅಂದ್ರೆ ಲೋಹಿಯಾ ಅವರು ಹೇಳ್ತಾರೆ. ಸೊ ಹೀಗೆ ಆ ಏನಾಗತ್ತೆ, ಮುಂದುವರಿತಾ ಹೋಗತ್ತೆ. ಅದಾದ ಮೇಲೆ ಹಿಂಸೆಯನ್ನ ನಾವೇನ್ ಮಾಡ್ಬೋದು, ಹಿಂಸೆಯ ಮೂಲಕವಾಗಿ ನಾಶ ಮಾಡ್ತಾ ಹೋಗ್ಬೋದು. ಸೊ ಇಲ್ಲಿ ಹಿಂಸೆ ಅನ್ನೋದನ್ನ ಈಗ ನಾವೇನ್ ಮಾಡಿದೀವಪ್ಪ, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಅಲ್ಲಿ ನಾವು ಹಿಂಸೆಯನ್ನ ತಾಳಿದ್ದಕ್ಕೋಸ್ಕರ ಗಾಂಧಿ ಏನ್ ಮಾಡ್ತಾರೆ, ಆ ಒಂದು ಎನ್ ಸಿ ಎಂ ಅನ್ನ ನಿರ್ಬಂಧಿಸ್ತಾರೆ ಅಥವಾ ಸ್ಟಾಪ್ ಮಾಡ್ತಾರೆ. ಅಕಸ್ಮಾತ್ ಮುಂದುವರಿತಾ ಇತ್ತು ಅಂತ ಹೇಳಿದ್ರೆ, ನಾವು ಹಿಂಸೆಯ ಮೂಲಕವಾಗಿ ಸ್ವಾತಂತ್ರ್ಯವನ್ನು ಪಡ್ಕೊಳಕ್ ಹೋಗ್ತೀನಿ ಅಂತ ಹೇಳಿದ್ರೆ ಅವರು ಹಿಂಸೆಯನ್ನ ರಿಟಾಲಿಯೇಟ್ ಮಾಡ್ಬಿಡ್ತಾ ಇದ್ರು. ಸೊ ಹಾಗೆ ನಾವು ಫಸ್ಟ್ ಏನ್ ಯೋಚನೆ ಮಾಡಿರ್ತೀವಿ ಅಂತ ಹೇಳಿದ್ರೆ, ಹಿಂಸೆಯ ಮೂಲಕವಾಗಿ ಎಲ್ಲವನ್ನ ಪಡ್ಕೊಳ್ಬೋದಿತ್ತಲ್ವಾ ಅಂತ ಯೋಚನೆ ಮಾಡಿರ್ತೀವಿ. ಸೊ ಇಲ್ಲಿ ಸೊ ನಾವು ಈಗ ಅಂಬೇಡ್ಕರ್ನ ನಾವು ನೋಡಿದಾಗ ಏನಾಗ್ಬೋದು, ಅವರು ಕೂಡ ಆ ಅಹಿಂಸೆಯನ್ನ ಪ್ರತಿಪಾದನೆಯನ್ನ ಮಾಡ್ತಾ ಇದ್ರು ಅಂತ ಅಂದ್ಬಿಟ್ಟು ನಾನ್ ಹೇಳ್ತಾ ಇದ್ದೆ. ಆದ್ರೆ ನಮ್ಮ ಸಂಘಟನೆ ಒಳಗಡೆ ಇರ್ತಕ್ಕಂಥವ್ರೆಲ್ಲರೂ ಕೂಡ ಏನ್ ಹೇಳ್ತಾ ಇದ್ರು, ಇಲ್ಲ ಅದಾಗೋದಿಲ್ಲ. ಅದಕ್ಕೊಂದು ಎಕ್ಸಾಂಪಲ್ ಅನ್ನ ಕೊಡೋದಕ್ಕೂ ಕೂಡ ಏನ್ ಮಾಡ್ತಾರೆ, ಮುಂದೆ ಹೇಳ್ತಾ ಹೋಗ್ತಾರೆ. ನಾವೇನಿದ್ದೀವಿ, ಅಸ್ಪೃಶ್ಯರು ಕಮ್ಮಿ ಸಂಖ್ಯೆಯಲ್ಲಿದ್ದೇವೆ, ನಾವೇನಾದ್ರೂ ಹಿಂಸೆಯನ್ನ ಮಾಡ್ತೀವಿ ಅಂತ ಹೇಳ್ತಿದ್ರೆ ಅದೇ ಹಿಂಸೆಯನ್ನ ಅಲ್ಲಿರ್ತಕ್ಕಂಥ ಪೊಲೀಸ್ ಆಗ್ಲಿ ಮಿಲಿಟರಿ ಆಗ್ಲಿ ಅವರೆಲ್ಲರೂ ನಮ್ಮನ್ನ ಏನ್ ಮಾಡ್ತಾ ಇದ್ರು, ಆ ಹಿಂಸೆಯನ್ನ ರಿಟಾಲಿಯೇಟ್ ಮಾಡ್ಬಿಡ್ತಾ ಇದ್ರು. ಸೊ ಇದ್ರ ಜೊತೆಗೆ ಸವರ್ಣೀಯರು ಕೂಡ ಇದನ್ನ ಸಹಿಸ್ತಾ ಇರ್ಲಿಲ್ಲ. ಅಂದ್ರೆ ಇಲ್ಲಿ ಏನಾಗ್ತಾ ಇದೆ, ಹಿಂಸೆಯನ್ನ ಒಪ್ಕೊಂಡಿದ್ದಾರೆ ಅಂತಲ್ಲ, ನಾವು ಆ ಹಿಂಸೆಯನ್ನ ಪ್ರತಿಬಂಧಿಸ್ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಏನ್ ಬರ್ಬೇಕಾಗತ್ತೆ, ಅಹಿಂಸೆ ಅನ್ನೋದು ಇರ್ಬೇಕಾಗತ್ತೆ. ಅಹಿಂಸೆಯನ್ನ ನಾವು ಎದುರುಗಡೆ ಇಟ್ಕೊಂಡಾಗ ಮಾತ್ರ ನಾವೇನ್ ಮಾಡ್ಬೋದು, ಇದನ್ನ ರಿಟಾಲಿಯೇಟ್ ಮಾಡ್ಬೋದು. ಅದಕ್ಕೆ ಗಾಂಧಿ ಉಪವಾಸ ಮಾಡ್ತಾರೆ, ಚಳುವಳಿಯನ್ನ ಮಾಡ್ತಾರೆ, ಎಲ್ಲವೂ ಕೂಡ ಆಗತ್ತೆ ಅಂತ ಹೇಳಿದಾಗ ಯಾವಾಗ ಅಂತ ಹೇಳಿದ್ರೆ ಅಹಿಂಸೆಯ ಮೂಲಕವಾಗಿ. ಅಂದ್ರೆ ಇನ್ನೊಬ್ಬ ವ್ಯಕ್ತಿಗೆ ನಾವು ನೋವು ಹಿಂಸೆಯನ್ನ ಕೊಡೋದಕ್ಕಿಂತ ಮುಖ್ಯವಾಗಿ ತನ್ನನ್ನ ತಾನು ದಂಡಿಸ್ಕೊಳ್ಳೋದನ್ನ ಒಂದು ಅಹಿಂಸೆ ಅಂತ ಕರಿಬಹುದು. ಅಥವಾ ತನ್ನನ್ನ ತಾನು ದಂಡಿಸ್ಕೊಳ್ಳೋ ಮೂಲಕವಾಗಿ ತನಗೆ ಏನು ಬೇಕಾಗಿರುತ್ತೆ ಅದನ್ನ ಪಡ್ಕೊಳ್ತಕ್ಕಂಥ ಒಂದು ದಾರಿ. ಸೊ ಹಾಗೆ ಅಹಿಂಸೆಯನ್ನು ಅವರು ಪ್ರತಿಪಾದನೆಯನ್ನ ಮಾಡ್ತಾ ಹೋಗ್ತಾರೆ. ಅದಾದ್ಮೇಲೆ ಅದಕ್ಕೆ ಅಹಿಂಸೆ ಅನ್ನೋದಕ್ಕೆ ಒಂದು ಉತ್ತರ ಏನನ್ನ ಕೊಡ್ಬೋದು ಅಥವಾ ಗಾಂಧಿ ಹೇಗೆ ಅಂತ ಅಂದ್ರೆ, ಸಾಯೋದಕ್ಕೆ ಯಾರು ಮಾನಸಿಕವಾಗಿ ಸಿದ್ಧನಾಗಿರ್ತಾನೋ ಅವನು ನಿಜವಾಗಿರ್ತಕ್ಕಂಥ ಗಾಂಧಿ ಆಗ್ತಾನೆ. ಏಡಿಯಾಗಿರ್ತಕ್ಕಂಥವ್ನು ಯಾವತ್ತೂ ಕೂಡ ಗಾಂಧಿ ಆಗೋದಿಲ್ಲ ಅಥವಾ ಅಹಿಂಸಾವಾದಿ ಆಗೋದಕ್ಕೆ ಸಾಧ್ಯತೆನೇ ಇಲ್ಲ. ಸೊ ಆ ಅಹಿಂಸಾತನವನ್ನ ಒಳಗೊಂಡಿರ್ತಕ್ಕಂಥವನು, ಸಾಯಕ್ಕೆ ಸಿದ್ಧನಾಗಿರ್ತಕ್ಕಂಥವನು ಯಾರು ಅಂತ ಹೇಳಿದ್ರೆ ಗಾಂಧಿ. ಸೊ ಅದು ಎಲ್ಲರಲ್ಲೂ ಕೂಡ ಕಾಣ್ತಾ ಇರ್ತಕ್ಕಂತಹ ಒಂದು ಆ ಗಾಂಧಿ ನಮ್ಗೆ ಆ ರೀತಿ ಕಾಣ್ತಾ ಹೋಗ್ತಾರೆ. ಸೊ ಕೆಲವು ಸಂದರ್ಭದಲ್ಲಿ ಏನಾಗ್ಬಿಡತ್ತೆ, ತಮ್ಮ ಕೆಲಸವನ್ನ ನಾವೇ ಮಾಡ್ಕೋಬೇಕು. ಆ ಫಿನಿಕ್ಸ್ ಅಂತಕ್ಕಂಥ ಒಂದು ಆಶ್ರಮವನ್ನ ಕಟ್ಟಿದಾಗ ಅಲ್ಲಿರ್ತಕ್ಕಂಥ ಎಲ್ಲಾ ಕೆಲಸಗಳನ್ನ ನಾವೇ ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ಭಾರತಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲೂ ಕೂಡ ಗಾ ಕಸ್ತೂರ್ಬಾ ಅಂದ್ರೆ ಅವ್ರ ಹೆಂಡತಿ ಏನ್ ಮಾಡ್ಬೇಕು, ಯಾವನೋ ಒಬ್ಬ ಅಸ್ಪೃಶ್ಯ ಏನ್ ಮಾಡಿ ಏನೇ ಅವನು ಮಲ್ಲ ಅಂದ್ರೆ ವಾಶ್ರೂಮ್ಗೆ ಹೋಗಿರ್ತಾನೆ. ಸೊ ಅದನ್ನ ತೆಗಿಬೇಕು ಅಥವಾ ಅದನ್ನ ವಾಶ್ ಮಾಡ್ಬೇಕು ಅಂತ ಹೇಳಿದಾಗ ಕಸ್ತೂರ್ಬಾ ಏನು ಮಾಡ್ತಾರೆ, ಅದನ್ನ ನಾನು ಹೆಂಗ್ ತೊಳಿಲಿ ಅಥವಾ ನಾನು ಹೆಂಗ್ ಎತ್ತಾಕ್ಲಿ ಅಂತ ಅವರು ನಿರಾಕರಣೆಯನ್ನು ಮಾಡ್ತಾರೆ. ಅವಾಗ್ಲೂ ಕೂಡ ಆ ಸ್ಥಿತಿಯನ್ನ ನಾನೇ ಮಾಡ್ತೀನಿ ಅಂತ ಹೇಳಿ ಮುಂದೆ ಹೋಗ್ತಾರೆ. ಸೊ ಹೀಗೆ ನಮ್ಮ ಕಣ್ಣು ಮುಂದೆ ಗಾಂಧಿ ಬಿತ್ತರಿಸ್ಕೊಳ್ತಾ ಹೋಗ್ತಾರೆ. ಇದೇ ಸಂದರ್ಭದಲ್ಲಿ ಒಂದು ಹೋರಾಟದ ಬಗ್ಗೆನೂ ಕೂಡ ಮಾತಾಡ್ತಾ ಹೋಗ್ತಾರೆ. ಏನು ಅಂತ ಹೇಳಿದ್ರೆ, ಕಾಡಿನ ಭೂಮಿ ಅದನ್ನ ರೆವಿನ್ಯೂ ಭೂಮಿಯಾಗಿ ಅಥವಾ ರೆವಿನ್ಯೂ ಭೂಮಿ ಇರ್ತಕ್ಕಂಥ ಕಾಡು ಭೂಮಿಯಾಗಿ ಮಾಡ್ತಕ್ಕಂಥ ಒಂದು ಸಂದರ್ಭ. ಸೊ ಅಲ್ಲಿ ಈ ಸಂಘ ಅಂದ್ರೆ ಈ ಒಂದು ಸಂಘಟನೆಗೆ ಒಂದು ರೂಪುರೇಷೆ ಅನ್ನೋದಿಲ್ಲ ಅಥವಾ ತನ್ನ ದಾರಿ ಹೇಗಿದೆ ಅನ್ನೋದನ್ನ ಇರ್ಲಿಲ್ಲ ಅನ್ನೋದನ್ನ ತೋರ್ಸೋದಕ್ಕೆ ಒಂದು ಎಕ್ಸಾಂಪಲ್ ಅನ್ನ ಇಲ್ಲಿ ಕೊಡ್ತಾ ಹೋಗ್ತಾರೆ. ಏನದು? ಇದೊಂದು ದೇವಲಾಪುರದಲ್ಲಿ ನಡೆದಿರ್ತಕ್ಕಂಥ ಒಂದು ಭೂ ಚಳುವಳಿ. ಆ ಚಳುವಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಂದರ್ಭದಲ್ಲಿ ಏನಾಗತ್ತೆ, ಆ ಇದು ರೆವಿನ್ಯೂ ಭೂಮಿ ಅಂತ ಹೇಳಿ ದಾಖಲಾತಿ ಸಿಕ್ಕಿದ್ರಿಂದ ಅದೇನ ಆರಂಭವಾಗಿರ್ತಕ್ಕಂಥ ಒಂದು ಚಳುವಳಿ. ಆ ಚಳುವಳಿ ಕಾಡಿನ ಅಧಿಕಾರಿಗಳ ಹತ್ರ ಹಾಗೆ ಸರ್ಕಾರದ ಹತ್ರ ರೆವಿನ್ಯೂ ಭೂಮಿ ಅಂತ ಹೇಳಿ ಗರೀಬರು ಅಂದ್ರೆ ಇರತ್ತೆ. ಆದ್ರೆ ಗರೀಬರು ಅಂದ್ರೆ ಏನು ದಿಕ್ಕಿಲ್ದಿರ್ತಕ್ಕಂಥವ್ರು ಬಂದ ಬಂದಾಗ ಅಂತ ಹೇಳ್ತಕ್ಕಂಥ ಅದನ್ನ ಕಾಡು ಭೂಮಿ ಅಂತ ಹೇಳ್ತೀವಿ. ಸೊ ಅದನ್ನ ಯಾರಾದ್ರೂ ಭೂಮಾಲೀಕರೇನಾದ್ರು ಪಡ್ಕೊಳಕ್ ಬರ್ತಾರೆ ಅಂತ ಹೇಳಿದಾಗ ಅದನ್ನ ರೆವಿನ್ಯೂ ಭೂಮಿ ಅಂತ ಹೇಳಿ ಮಾಡ್ತಾರೆ. ಸೊ ಈ ಒಂದು ಗೊಂದಲ ಸೊ ಈ ಒಂದು ಗೊಂದಲವನ್ನಿದ್ದ ಮೇಲೆ ಅದನ್ನ ನಾವು ಹೆಂಗೆ ಪರಿಹಾರ ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಸೊ ಇಲ್ಲಿ ಅಧಿಕಾರಿ ಆಗ್ಲಿ ಸರ್ಕಾರ ಆಗ್ಲಿ ಯಾರೂ ಕೂಡ ಯೋಚಿಸಲಿಕ್ಕೆ ಆಗದೇ ಇರತಕ್ಕಂಥ ರೀತಿನಲ್ಲಿ ಇದು ನಡೀತಾ ಹೋಗ್ತಾ ಇತ್ತು. ಸೊ ಆದ್ರಿಂದ ಇಲ್ಲಿ ಆ ಸಂಘಟನೆಗೆ ಬೇಕಾಗಿರ್ತಕ್ಕಂಥ ಒಂದು ರೂಪುರೇಷೆ ತನ್ನಲ್ಲಿ ಇರ್ಲಿಲ್ಲ ಅನ್ನೋದನ್ನು ತೋರಿಸ್ತಾ ಹೋಗುತ್ತೆ. ಅದಾದ ಮೇಲೆ ಗಾಂಧಿ ಚಿತ್ರ ಅಂತಕ್ಕಂಥದ್ದು ಏನಾಯ್ತು ಅಂತ ಹೇಳಿದ್ರೆ, ಆ ಗಾಂಧಿ ಬಂದ ಮೇಲೆ ನಮ್ಮಲ್ಲೂ ಕೂಡ ಒಂದು ವಿವೇಚನೆ ಅನ್ನೋದು ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಆಯಿತು. ಅದಾದ್ಮೇಲೆ ಸೊ ಗಾಂಧಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡ್ಕೊಳ್ಳೋದಕ್ಕೆ ಒಂದ್ ರೀತಿ ಸುಲಭ ಆಯ್ತು. ಯಾಕೆ? ಸೊ ಗಾಂಧಿ ಜೊತೆ ಸಮಸ್ತ ಅಂದ್ರೆ ಇಡೀ ಭಾರತವೇ ಅವ್ರ ಜೊತೆಗೆ ಒಂದೆಡೆಯಾಗಿ ನಿಂತ್ಕೊಂಡಿತ್ತು. ಸೊ ಅದ್ರ ಜೊತೆಗೆ ಇವರೆಲ್ಲರೂ ಕೂಡ ಅವರನ್ನು ಓಡಿಸ್ಬೇಕು ಅಂತಾನೆ ಯೋಚನೆ ಮಾಡ್ತಾ ಇತ್ತು. ಸೊ ಅದರಿಂದ ಎಲ್ಲರೂ ಸೇರ್ಕೊಂಡ್ರು. ಆದ್ರೆ ಇಲ್ಲೇ ನಮ್ಮ ಒಳಗಡೆ ಇರ್ತಕ್ಕಂಥ ಒಂದು ಅಸ್ಪೃಶ್ಯತನ ಅನ್ನೋದಿದೆಯಲ್ಲ, ನಮ್ಮ ಒಳಗಡೆ ಅಂದ್ರೆ ನಮ್ಮ ಜನದ ನಡುವೆ ಇದೆಯಲ್ಲ, ಅದನ್ನ ಹೋಗ್ಲಾಡಿಸ್ಬೇಕು ಅಂತ ಹೇಳಿದ್ರೆ ಯಾರೂ ಕೂಡ ಅಂದ್ರೆ ಒಂದಷ್ಟು ಸವರ್ಣೀಯರು ನಮ್ಮ ಜೊತೆ ಸೇರ್ಕೊಳ್ಬೋದು, ಆದ್ರೆ ಇಡೀ ಭಾರತದಾದ್ಯಂತ ಇರ್ತಕ್ಕಂಥವ್ರು ಎಲ್ಲರೂ ಸೇರ್ತಾ ಇಲ್ಲ. ಅಂದ್ರೆ ಒಬ್ರು ಸೇರ್ಕೊಳ್ತಾರೆ, ಒಬ್ರು ದೂರ ಇರ್ತಾರೆ. ಸೊ ಇದರಿಂದ ನಮ್ಮ ನಡುವೆ ಇರತಕ್ಕಂಥ ಒಂದು ಅಸ್ಪೃಶ್ಯತನವನ್ನು ಕೂಡ ಹೋಗ್ಲಾಡ್ಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಹೀಗಿರತಕ್ಕಂತಹ ಸಂದರ್ಭದಲ್ಲಿ ನಮಗೆ ಗಾಂಧಿ ಅಂತಕ್ಕಂಥವ್ನು ದಿಕ್ಕಾಗ್ಬೋದು. ಹೆಂಗ್ ದಿಕ್ಕಾಗ್ತಾನೆ? ಸೊ ಗಾಂಧಿಯು ಕೂಡ ಏನ್ ಯೋಚನೆ ಮಾಡ್ತಾರೆ? ಸೊ ಸ್ವಾತಂತ್ರ್ಯ ಬೇಕು, ಅದ್ರ ಜೊತೆಗೆ ನಮ್ಮ ನಡುವೆ ಇರ್ತಕ್ಕಂಥ ಸಾಮಾಜಿಕ ಅಸಮಾನತೆಯನ್ನ ಹೋಗ್ಲಾಡಿಸ್ಬೇಕು ಅಂತನೂ ಕೂಡ ಹೇಳ್ತಾ ಹೋಗ್ತಾನೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾತನ್ನ ಏನ್ ಹೇಳೋಕ್ ಇಷ್ಟಪಡ್ತೀನಿ ಇಲ್ಲಿ ಅಂತ ಹೇಳಿದ್ರೆ, ಗಾಂಧಿ ಭಾರತದಲ್ಲಿ ವಿರೋಧಕ್ಕೆ ಒಳಗಾಗ್ತಾನೆ, ಆದ್ರೆ ಭಾರತವನ್ನ ಬಿಟ್ಟು ಹೊರಗಡೆ ಹೋದಾಗ ಗಾಂಧಿ ಎಲ್ಲರಿಗೂ ಕೂಡ ತನಗ್ ಬೇಕು ತನಗ್ ಬೇಕು ಅಂತ ಹೇಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬೆಳೆದಿದ್ದಾನೆ. ಸೊ ಅಂದ್ರೆ ಗಾಂಧಿ ಚಿತ್ರ ಅಂತಕ್ಕಂಥ ಮೂವಿಯನ್ನ ನೋಡಿದ ಮೇಲೆ ನಮ್ಮಲ್ಲಿ ಉಂಟಾಗಿರ್ತಕ್ಕಂತಹ ಕೆಲವೊಂದು ಭಿನ್ನಾಭಿಪ್ರಾಯಗಳನ್ನೆಲ್ಲವನ್ನು ಕೂಡ ನಾವು ಬಗೆಹರಿಸ್ಕೊಳ್ಬೇಕು. ಅಥವಾ ಬ ಆ ಭಿನ್ನಾಭಿಪ್ರಾಯಗಳಿತ್ತು ಅಂತ ಹೇಳಿದ್ರೆ ನಾವೇನ್ ಮಾಡ್ಬೋದು, ಕೂತು ಬಗೆಹರಿಸ್ಕೊಳ್ಬೋದು. ಸೊ ಇದ್ರ ಮೂಲಕವಾಗಿ ಗಾಂಧಿಯೂ ಕೂಡ ಅಸ್ಪೃಶ್ಯತನ ಅಥವಾ ಅಸಮಾನತೆಯನ್ನು ಹೋಗ್ಲಾಡಿಸೋದಕ್ಕೆ ಒಂದು ದಾರಿಯನ್ನ ತೋರಿಸಿದ್ದಾನೆ ಅನ್ನೋದನ್ನ ಈ ಪಾಠದ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಆಗತ್ತೆ. Thank you.